ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕೊರಡು ಕೊಣರುವುದು ಬಲು ಬರಡು ಹಯನಾಗುವುದು, ಕುರುಡಂಗೆ ಕಣ್ಣು ಬಹುದೋ ನಿನ್ನೊಲುಮೆಯೆಂದರಿದೇನೈ ಗುರುವೇ ಕೃಪೆಯಾಗುವಂಥೇಳಿ ಸದ್ಗುರುನಾಥನನ್ನು ಬಹಳ ಸುಂದರವಾಗಿ ಗುಣಗಾನವನ್ನು ಗೈದರು. ಸದ್ಗುರುನಾಥನ ಕೃಪಾದೃಷ್ಟಿ ಆತಪ ಅಂದ್ರೆ ಕೊರಡು ಕೊನರ್ತೈತೆ ಅಂತ, ಬರಡು ಹಯನವನ್ನು ನೀಡ್ತೈತಂತ. ಆ ಗುರುವಿನ ಕೃಪಾದೃಷ್ಟಿಯೊಳಗೆ ಅಂಥ ವಿಶೇಷವಾದಂಥ ಶಕ್ತಿ. ಅದಕ್ಕೆ ನಾವೆಲ್ಲರೂ ಸಹಿತ ಏನು ಅಪೇಕ್ಷೆ ಮಾಡೋದಂದ್ರೆ ಗುರುಕೃಪೆಯನ್ನು ಅಪೇಕ್ಷೆ ಮಾಡೋದು. ಅದಕ್ಕೆ ಗುರುಕೃಪೇವೀನ ನಾಹಿ ಆತ್ಮಜ್ಞಾನ ಅಂತನೂ ಸಹಿತ ಭಾಳ ಚಂದ ಹೇಳಿದರು. ಗುರು ಕರುಣೆಯನ್ನು ಪಡ್ಕೊಳ್ಳೋದೈತ್ಲ, ಇದು ಜನ್ಮ ಜನ್ಮಾಂತರಗಳಿಂದ ಕಟ್ಟಿಕೊಂಡು ಬಂದಂಥ ಪುಣ್ಯದ ಫಲ. ಅಷ್ಟು ಸರಳವಾಗಿ ಗುರು ಕರುಣೆ ಅನ್ನೋದಾಗೋದಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಸಹಿತ ಗುರು ಕರುಣೆಯ ಹಂಬಲಿತರಾಗಬೇಕು. ಆ ಸದ್ಗುರುನಾಥನ ಕೃಪಾದೃಷ್ಟಿ ನಮ್ಮ ಮೇಲೆ ಬೀಳಿಪ, ಅವನ ಒಂದು ಸಂಪೂರ್ಣವಾದ ಆಶೀರ್ವಾದ ನಮಗಿರಲಿ ಅಂಥೇಳಿ ಬೇಡಿಕೊಳ್ಳೋದು. ಮಂಗಲಂ ಭಗವಾನ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷ ಮಂಗಲಾಯರ್ಧನುಹರಿಹಿ ಅಂಥೇಳಿ ಮಹಾವಿಷ್ಣುವನ್ನು ಕುರಿತು, ಪಾಂಡುರಂಗನನ್ನು ಕುರಿತು ಬಹಳ ಸುಂದರವಾಗಿ ಸ್ತುತಿಗೈತಾರೆ. ಸಾಕ್ಷಾತ್ ಭಗವಂತ ಭೂಮಿಗೆ ಅವತಾರವನ್ನು ಎತ್ತಿ ಬರ್ತಾನ, ಜಗತ್ತನ್ನು ಉದ್ಧಾರಿಸ್ತಾನ, ಜನರಲ್ಲಿದ್ದಂತಹ ಅಜ್ಞಾನವನ್ನು ತೊಲಗಿಸ್ತಾನ, ಅವರನ್ನು ಸುಖಿಗಳನ್ನಾಗಿ ಮಾಡ್ತಾನ ಅಂತ ಹೇಳ್ಕಾರ ನಾವು ಬಹಳ ಪ್ರಯತ್ನಪಟ್ಟು ತಿಳ್ಕೊಂಡೆವು. ಹಂಗೆ ಸಾಕ್ಷಾತ್ ಶ್ರೀರಾಮಚಂದ್ರ ದಶಾವತಾರಗಳಲ್ಲಿ ಒಂದು ವಿಶೇಷವಾದಂಥ ಅವತಾರ.
ರಾಮ ಹುಟ್ಟುವಕ್ಕಿಂತ ಪೂರ್ವದಲ್ಲಿ ದಶರಥ ರಾಜ ಮೂರು ರಾಣಿಯರಿದ್ರೂ ಸಹಿತ ಅವನಿಗೆ ಮಕ್ಕಳಾಗಿದ್ದಿಲ್ಲ. ಆವಾಗ ಯಾಜ್ಞವಲ್ಕ್ಯರು ಅವರ ಕೃಪಾದೃಷ್ಟಿ ಆತಂದ್ರೆ ನನಗೆ ಮಕ್ಕಳಕ್ಕವು ಅಂತೇಳಿದ ಯಾಜ್ಞವಲ್ಕ್ಯರನ್ನು ತನ್ನ ಒಂದು ಅರಮನೆಗೆ ಊಟಕ್ಕೆ ಆಹ್ವಾನಿಸಿರ್ತಾನೆ. ಯಾಜ್ಞವಲ್ಕ್ಯರು ಬರೋದು ಒಂದು ಸ್ವಲ್ಪ ದಿವಸ ಹೆಚ್ಚು ಕಡಿಮೆ ಆಗಿದ್ದಕ್ಕೆ ಅವ ಬ್ಯಾಟಿ ಆಡಕ್ಕೆ ಹೋಗಿರ್ತಾನೆ. ರಾಣಿಯರು ಭೇಟಿಯಾಗುವಂಥ ಸ್ಥಿತಿ ಒಳಗಿರುವುದಿಲ್ಲ. ಅವತ್ತನ ಅರಮನೆಗೆ ಯಾಜ್ಞವಲ್ಕ್ಯರು ಬರ್ತಾರೆ. ಪೂಜೆ ಮುಗಿದ ನಂತರ ಕೈಯೊಳಗೆ ಮಂತ್ರಾಕ್ಷತೆಯನ್ನು ಹಿಡಿದು ಏನು ಮಾಡ್ತಾರಪ್ಪ ಅಂದ್ರೆ, ಎಲ್ಲದನ ನಿಮ್ಮ ರಾಜ ಕರೀರಿ ಅಂತ ಹೇಳ್ತಾರೆ. ರಾಜ ಬ್ಯಾಟಿ ಆಡಕ್ಕೆ ಹೋಗ್ಯಾನ, ರಾಣಿಯರು ಎಲ್ಲಿದಾರ, ಅವ್ರು ಭೇಟಿಯಾಗುವ ಸ್ಥಿತಿ ಒಳಗಿಲ್ಲ, ಅವರ ಶಯನ ಮಂದಿರ ಎಲ್ಲೈತೆ ಅಂತ ಕೇಳಿ ಆ ರಾಜ ಮಲ್ಕೊಳ್ಳುವಂಥ ಖೋಲೇಕ್ಕೆ ಹೋಗಿ ಅವರು ಮಲಗುವಂತಹ ಕಟ್ಟಿಗೆಯ ಒಂದು ಪಲ್ಲಂಗಿನ ಮ್ಯಾಲ ಮಂತ್ರಾಕ್ಷತೆಯನ್ನು ಚೆಲ್ಲಿ ಹೋಗಿರ್ತಾರೆ. ರಾಜ ಬ್ಯಾಟಿ ಆಡಿ ಬಂದು ತನ್ನ ಒಂದು ಶಯನಗೃಹಕ್ಕೆ ಹೋಗಿ ನೋಡಿದಾಗ ಅವನ ಕಟ್ಟಿಗೆ ಪಲ್ಲಂಗ ಚಿಗುರು ಒಡೆದಿತ್ತು. ಅಂದ್ರೆ ಗುರುಕೃಪಾ ಎಷ್ಟು ದೊಡ್ಡದಿರ್ತೈತಿ ಅಂತ ಹೇಳಬೇಕಾಗೈತಿ. ರಾಘವೇಂದ್ರ ಮಹಾಸ್ವಾಮಿಗಳನ್ನು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಕರೆದ್ರು. ರಾಘವೇಂದ್ರ ಮಹಾಸ್ವಾಮಿಗಳು ಸಂಚಾರ ಮಾಡುವಾಗ ಒಂದು ಪ್ರಸಂಗ ಬರ್ತೈತಿ. ಒನಕೆಯನ್ನು ಮಣ್ಣೊಳಗೆ ಅರ್ಧ ಹುಗಿದು ಅದಕ್ಕೆ ನೀರು ಹನಿಸಿ ಹೋಗಿರ್ತಾರೆ. ಅವರು ತಮ್ಮ ಸಂಚಾರವನ್ನು ಮುಗಿಸಿ ಹೊಳ್ಳಿ ಬರುವಾಗ ಆ ಒನಕೆ ಚಿಗುರು ಒಡೆದಿರ್ತೈತಿ. ಕಬ್ಬಿಣದ ಒಂದು ಕಟ್ಟನ್ನು ಬಡಿದಂಥ ಒಣಗಿದ ಕಟ್ಟಿಗೆ, ಒಣಗಿ ಒನಕೆ, ಆ ಒನಕೆ ಚಿಗುರು ಒಡೆದಿತ್ತು ಅಂದ್ರೆ ಗುರುವಿನ ಕೃಪಾ ಎಷ್ಟು ದೊಡ್ಡದ ಐತಿ ಅಂತ ಹೇಳ್ಕಾರ ನಾವಿಲ್ಲಿ ತಿಳ್ಕೊಳ್ಳಬಹುದು. ಗರಗದಲ್ಲಿ ಶಿವಯೋಗಿ ನೆಲೆಸಿರಲು ದರ್ಶನವ ಬಯಸಿ ಹುಬ್ಬಳ್ಳಿಯ ಸಿದ್ಧಾರೂಢರು ಕಾಣಲೆಂದು ಬರಲು ಅಂಥೇಳಿ ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳನ್ನು ಬಹಳ ಸುಂದರವಾಗಿ ಗುಣಗಾನಗೈದರು. ಮಡಿವಾಳೇಶ್ವರ ಮಹಾಸ್ವಾಮಿಗಳು ಭಕ್ತಳ ಒಂದು ಗೊಡ್ಡ ಎಮ್ಮಿಗೆ ಆಶೀರ್ವಾದ ಮಾಡಿರ್ತಾರೆ. ಗೊಡ್ಡ ಎಮ್ಮಿ ಹಿಂಡಾಕ ಚಾಲು ಮಾಡಿರ್ತೈತಿ.
ಮುಂದೆ ಆ ಹೆಣ್ಮಗಳು ತನ್ನ ಮನಸ್ಸಿನೊಳಗೆ ಬೇಡಿಕೊಂಡಂಗೆ ಮಡಿವಾಳೇಶ್ವರ ಮಹಾಸ್ವಾಮಿಗೆ ಹಾಲು ಕೊಟ್ಟಿರೋದಿಲ್ಲ. ಸ್ವತಃ ಮಡಿವಾಳೇಶ್ವರ ಮಹಾಸ್ವಾಮಿಗಳನ್ನು ಆಕಿ ಮನೆಗೆ ಭಿಕ್ಷಕ್ಕೆ ಬಂದು ಹಾಲನ್ನು ಭಿಕ್ಷಾ ತಗೊಂಡು ಆ ಎಮ್ಮಿಗೆ ಆಶೀರ್ವಾದ ಮಾಡಿರ್ತಾರೆ. ಏನಂದ್ರೆ, ನೀನು ಹೊಳ್ಳಿ ಗಬ್ಬಾಗಬೇಡ, ಹಿಂಡೋದನ್ನು ಬಿಡಾಕೆ ಹೋಗಬೇಡ, ಈ ಮುದುಕಿ ಸಾಯೋ ಮಠ ಸಾಯಬೇಡ ಅಂತ ಹೇಳ್ಕಾರ ಆಶೀರ್ವಾದ ಮಾಡಿ ಹೋಗಿರ್ತಾರೆ. ಮುಂದೆ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಮುದುಕಿ ಬದುಕಿತು. ಎಮ್ಮಿ ಹೊಳ್ಳಿ ಗಬ್ಬಾಗಲಿಲ್ಲ, ಹಿಂಡೋದನ್ನು ಬಿಡಲಿಲ್ಲ, ಮುದುಕಿ ಸತ್ತ ಮರುದಿವಸ ಸತ್ತಿತು. ಎಂಥ ಒಂದು ಶಕ್ತಿ ಆ ಗುರುವಿನ ಒಂದು ಕೃಪಾದೃಷ್ಟಿ ಒಳಗೈತಿ. ಅದಕ್ಕೆ ಅಂತಹ ಸದ್ಗುರುನಾಥನ ಕೃಪಾದೃಷ್ಟಿಯನ್ನು ಸಂಪಾದಿಸಿಕೊಳ್ಳಾಕ ನಾವೆಲ್ಲರೂ ಸಹಿತ ಪ್ರಯತ್ನ ಪಡಬೇಕು. ಆ ಪ್ರಯತ್ನಕ್ಕೆ ಸದ್ಗುರುನಾಥ ನಮ್ಮೆಲ್ಲರಿಗೂ ಸಹಿತ ಫಲವನ್ನು ಕೊಡಲಿ ಅಂಥೇಳಿ ಅವನ ಶ್ರೀಚರಣಕ್ಕೆ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡಿ, ಬಯಲ ಅತಿಥಿ ಅನ್ನುವಂತಹ ಪುಣ್ಯಮಯವಾದಂಥ ಒಂದು ಗ್ರಂಥವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಈ ಗ್ರಂಥವನ್ನು ಓದುವಾಗ ಯಾವ ಭಾವ ಮನಸ್ಸಿನೊಳಗೆ ಬರ್ತೈತಿ ಅಂದ್ರೆ, ಈ ಗ್ರಂಥದಲ್ಲಿ ಹೇಳುವಂಥ ಎಲ್ಲ ವಿಷಯಗಳೂ ಸಹಿತ ನಮ್ಮ ಕಣ್ಣು ಮುಂದೆ ನಡೆದಾವು ಅನ್ನುವಂಥ ಭಾವ ಬರ್ತೈತಿ. ಸರಸ್ವತಿಯನ್ನು ನಾವು ಎಲ್ಲಿ ನೋಡಬೇಕಂತ ಇಂತಹ ಲೇಖಕರಲ್ಲಿನ ನಾವೇನು ಮಾಡ್ಬೇಕಂದ್ರೆ ಸರಸ್ವತಿಯನ್ನು ನೋಡಬೇಕು. ಶಾಂತಲಾ ಯೋಗೀಶ್ ಯಡ್ರಾವಿಯವರು ಇದನ್ನು ಬರೆದಿರುವಂತಹ ಪರಿಯನ್ನು ನೋಡಿದರೆ ಅವರಿಗೆ ಸಿದ್ಧಾರೂಢರ ಸಂಪೂರ್ಣವಾದಂಥ ಆಶೀರ್ವಾದ ಮತ್ತು ಸಾಕ್ಷಾತ್ ಸರಸ್ವತಿಯ ರೂಪನ ಅವರ ಅದಾರೇಣೋಪ್ಪ ಅಂತ ಹೇಳ್ಕಾರ ಮನಸ್ಸಿನೊಳಗೆ ಭಾವ ಬರ್ತೈತಿ. ಈ ಸುಂದರವಾದಂಥ ಬಯಲ ಅತಿಥಿ ಅನ್ನುವಂಥ ಗ್ರಂಥದೊಳಗೆ ಇವತ್ತು ನಾಲ್ಕನೆಯ ಭಾಗವನ್ನು ನಾವು ನೋಡೋದು. ಸಿದ್ಧಾರೂಢಪ್ಪಗಳು ಏಳು ವರ್ಷದವರಾಗಿದ್ದಾರೆ. ತಮ್ಮ ತಾಯಿಯ ಒಂದು ಸೆರಗನ್ನು ಹಿಡ್ಕೊಂಡನ ಯಾವಾಗಲೂ ಅಡ್ಡಾಡ್ತಿದ್ರು. ತಾಯಿ ಓಂ ನಮಃ ಶಿವಾಯ ಅಂತಿದ್ಲಪ್ಪ ಅಂದ್ರೆ ತಾವು ಕೇಳಿ ಆನಂದ ಪಡ್ತಿದ್ರು. ತಾಯಿ ಕೆಲಸದೊಳಗೆ ಮಗ್ನಳಾಗಿದ್ದಳಪ್ಪ ಅಂದ್ರೆ ತಾವು ಓಂ ನಮಃ ಶಿವಾಯ ಅಂದ ಆನಂದವನ್ನು ಪಡ್ತಿದ್ರು.
ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲೊಲ್ಲದೆ ನಿಂತಿರುವುದು ವೇದ. ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲೊಲ್ಲದೆ ನಿಂತಿರುವುದು ತರ್ಕ. ಓಂ ನಮಃ ಶಿವಾಯ ಎಂಬ ಮಂತ್ರವ ಮೀರಲೊಲ್ಲದೆ ನಿಂತಿರುವುದು ಶಾಸ್ತ್ರ ಅಂತ ಹೇಳ್ಕಾರ ಶರಣರು ಹೇಳಿದಂಗೆ ವೇದಗಳನ್ನು, ಉಪನಿಷತ್ತುಗಳನ್ನು, ಆಗಮಗಳನ್ನು, ಶಾಸ್ತ್ರಗಳನ್ನು, ಪುರಾಣಗಳನ್ನು ಮೀರಿ ನಿಂತಹ ಶ್ರೇಷ್ಠದಾಯಕವಾದಂಥ ಮಂತ್ರ ಅಂದ್ರೆ ಓಂ ನಮಃ ಶಿವಾಯ ಅನ್ನುವಂಥ ಪವಿತ್ರವಾದ ಆ ಒಂದು ಮಹಾಮಂತ್ರ. ಆ ಮಹಾಮಂತ್ರದ ಮಹಿಮೆಯನ್ನು ಜಗತ್ತಿಗೆ ತೋರಿಸಾಕನ ಸಾಕ್ಷಾತ್ ಶಿವ ಭಕ್ತರ ಕಷ್ಟಗಳನ್ನು ಪರಿಹರಿಸಲಿಕ್ಕೆ ಸಿದ್ಧಾರೂಢರ ರೂಪದಿಂದ ಭೂಮಿಗೆ ಇಳಿದ. ವಿಶಾಲ ನೊಸಲಿಗೆ ವಿಭೂತಿ ಧರಿಸಿದ ಕಂದನ ರೂಪದಲ್ಲಿ ಬೆಳ್ಳಿ ಬೆಟ್ಟವನು ತೊರೆದ ಶಿವನು ಅವತರಿಸಿದ ಭೂಮಿಯಲಿ ಮಾನವರ ಸುಖ ದುಃಖವನರಿಯಲು ತಾನರ ವೇಷದಲ್ಲಿ ಅಂತ ಹೇಳ್ಕಾರ ಸಿದ್ಧಾರೂಢರನ್ನು ಬಹಳ ಸುಂದರವಾಗಿ ಗುಣಗಾನಗೈದರು. ಸಾಕ್ಷಾತ್ ಪರಮಾತ್ಮ ಭೂಮಿಗೆ ಇಳಿದ ಯಾಕಂತಂದ್ರೆ ನಮ್ಮಂಥ ಪಾಮರರ ಸುಖ ದುಃಖಗಳನ್ನು ಕೇಳಬೇಕಂತ ಹೇಳ್ಕಾರ. ಅಂತಹ ಸದ್ಗುರು ಸಿದ್ಧಾರೂಢಪ್ಪ ತನ್ನ ಒಂದು ಬಾಲಲೀಲೆಗಳನ್ನು ವಿಶೇಷವಾಗಿ ಮಾಡಕತ್ತಾನ. ಕುಲಗುರುಗಳಾದಂಥ ವೀರಭದ್ರ ಮಹಾಸ್ವಾಮಿಗಳು ಹೇಳುವಂತಹ ಪ್ರವಚನವನ್ನು ಮೈಯೆಲ್ಲ ಕಿವಿಯಾಗಿ ಕೇಳ್ತಾನ. ಕೇಳಿ ಅಷ್ಟಕ್ಕೆ ಬಿಡೋದಿಲ್ಲ, ಅದನ್ನು ಹಗಲಿ ರಾತ್ರಿ ಮನನ ನಿಧಿಧ್ಯಾಸನಾದಿಗಳನ್ನು ಮಾಡಕತ್ತಾನ. ಸಣ್ಣ ಹುಡುಗರದು ಲಕ್ಷ್ಯ ಆಟದ ಕಡೆ ಊಟದ ಕಡೆ ಇರ್ತೈತಿ. ಆದ್ರೆ ಸಣ್ಣ ಹುಡುಗನ ಇದ್ದರೂ ಸಹಿತ ಸಿದ್ಧ ಬಾಲಕನ ಒಂದು ಲಕ್ಷ್ಯ ಕೇವಲ ಶಾಸ್ತ್ರ, ಪ್ರವಚನ, ಶರಣರು, ದಾಸರು ಇವ್ರ ಕಡೆನೇ ಐತಿ. ಸಿದ್ಧಾರೂಢರು ಅಂಥ ಒಂದು ಶಕ್ತಿಯನ್ನು ಹುಟ್ಟಿನಿಂದನ ತಗೊಂಡು ಬಂದಿದ್ದರು. ಅದಕ್ಕಾಗಿ ಅವರನ್ನು ಪೂರ್ಣಾವತಾರಿಗಳು ಅಂತ ಹೇಳ್ಕಾರ ಕರೆದ್ರೆ ತಪ್ಪಾಗಲಿಕ್ಕಿಲ್ಲ. ಅವ್ರ ಮನೆಯೊಳಗೆ ಒಂದು ಆಕಳಿತ್ರಿ. ಗುರುಶಾಂತಪ್ಪನವರು ಮತ್ತು ದೇವಮಲ್ಲಮ್ಮನ ಮನೆಯೊಳಗೆ, ಸಿದ್ಧಾರೂಢರ ಮನೆಯೊಳಗೆ ಆ ಆಕಳ ಎಷ್ಟೋ ವರ್ಷ ಹಿಂಡಿ ಗೊಡ್ಡ ಬಿದ್ದಿತ್ತು. ಅದಕ್ಕೆ ಕಪಿಲೆ ಅಂತ ಹೇಳ್ಕಾರ ಹೆಸರಿಟ್ಟಿದ್ರು. ಅದು ಗೊಡ್ಡ ಬಿದ್ದಿತ್ತು, ಅದನ್ನು ಕಟ್ಕರಿಗಂತೂ ಕೊಡೋಂಗಿಲ್ಲ. ಅದು ಎಷ್ಟು ದಿನ ಇರ್ತಿತ್ತು ನಮ್ಮ ಮನೆಯೊಳಗೆ ಇದ್ದು ಅದು ತೀರಿಕೊಂಡ ನಂತರ ಅದನ್ನು ನಮ್ಮ ಹೊಲದೊಳಗೆ ಸಮಾಧಿ ಮಾಡೋಣ ಅಂಥೇಳಿ ದೇವಮಲ್ಲಮ್ಮ ಮತ್ತು ಗುರುಶಾಂತಪ್ಪ ವಿಚಾರ ಮಾಡ್ಕೊತ ಇದ್ರು ಅವರು.
ಒಂದು ದಿನ ಬಾಲಕ ಸಿದ್ಧಾರೂಢರು ತಮ್ಮ ಅವ್ವನ ಕೇಳ್ತಾರವ್ವ, ಆ ಕಪಿಲೆ ಹಸು ಐತಲ್ಲ, ಅದು ಯಾಕೆ ಹಿಂಡುದಿಲ್ಲ ಅಂತ ಕೇಳಿದರು. ಅದಕ್ಕೆ ವಯಸ್ಸಾಗೈತಿ ನನ್ನ ಚಿನ್ನ, ಅದಕ್ಕೆ ವಯಸ್ಸಾಗೈತಿ, ಅದನ್ನು ಇನ್ನು ಹಿಂಡಾಕೆ ಬರೋದಿಲ್ಲಪ್ಪ ಅಂತ ದೇವಮಲ್ಲಮ್ಮ ಹೇಳಿದಳು. ಆವಾಗ ಮತ್ತು ಸಿದ್ಧ ಬಾಲಕರು ಹೇಳಿದರು, ಒಂದು ಸಲ ಪ್ರವಚನದೊಳಗೆ ನೀನು ಒಲಿದರೆ ಕೊರಡು ಕೊಣರುವುದು ಬರಡು ಹಯನಹುದು ಅಂಥೇಳಿಕ್ಯಾರ ಗುರುಗಳು ಹೇಳಿದ್ರಲ್ಲ ಅಂತ ಸಿದ್ಧ ಬಾಲಕರು ದೇವಿಗೆ ತನ್ನ ತಾಯಿಗೆ ಕೇಳಿದರು. ಆವಾಗ ತಾಯಿ ಏನು ಹೇಳ್ಬೇಕು ತಿಳಿಲಿಲ್ಲ. ಹೌದಪ್ಪ, ಅದು ನೂರಕ್ಕೆ ನೂರು ಸತ್ಯ ಮಾತು ಮಗು, ಆ ದೇವನೊಲಿದರೆ ಯಾವುದು ಅಸಾಧ್ಯ ಇಲ್ಲಪ್ಪ ಅಂತ ದೇವಮಲ್ಲಮ್ಮ ಅಂದ್ಲು. ಮತ್ತು ಮತ್ತು ನನಗೆ ಕಪಿಲೆಯ ಹಾಲನ್ನು ಕುಡಿಬೇಕಂತ ಅನ್ಸಾಕತ್ತೈತೆ ನೋಡಂಗಾರ, ಆದ್ದರಿಂದ ನೀ ಹೇಳಿದಂತೆ ಅದರ ಹತ್ತಿರ ನಿಂತು ಮಂತ್ರ ಜಪ ದಿನಾನ ಮಾಡಿದೆನು. ನೀವೊಂದು ಕತಿ ಹೇಳಿದ್ದೆಲ್ಲ ನನಗೆ, ಗೌಳಗಿತ್ತಿ ರಾಮ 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 ಅನ್ಕೋಂತ ಇದ್ದಾಗ ಹೊಳಿ ಮ್ಯಾಲ ಹಂಗೆ ದಾಟಿ ಹೋಗಿದ್ಲಂತ ಹೇಳ್ಕಾರ, ಹಂಗೆ ನಾನು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಹೇಳ್ಕ್ಯಾರ ಆ ಕಪಿಲೆಯ ಹಂತೇಕ ನಿಂತ ದಿನ ಮಂತ್ರ ಉಚ್ಚಾರಣೆ ಮಾಡಿದೆನು. ಅದಕ್ಕೆ ಅವ್ವ, ನೀ ಈ ಕಪಿಲೆಯ ಹಾಲನ್ನು ಹಿಂಡು, ಅದ ಹಾಲನ್ನ ಕುಡಿಬೇಕು ಅಂತ ಸಿದ್ಧಾರೂಢರು ಅನ್ನಕತ್ತಾರ. ದೇವಮಲ್ಲಮ್ಮ ಹುಡುಗನ ಮಾತಂತ ಹೇಳ್ಕಾರ ಅಷ್ಟು ಲಕ್ಷ್ಯ ಕೊಡಲಿಲ್ಲ, ರೊಟ್ಟಿ ಮಾಡಾಕತ್ತಾಳ. ತಲೆ ಮೇಲಿನ ಸೆರಗ ಸಿದ್ಧ ಬಾಲಕರು ಜಗ್ಗಿದಾರ. ಕೆಲಸದ ಗಡಿಬಡಿ ಒಳಗೆ ಮಗನ ಮಾತಿಗೆ ಅಷ್ಟು ಕಿವಿ ಕೊಡಲಿಲ್ಲ. ಅವಳ ಲಕ್ಷ್ಯ ಕೆಸ್ ಕೆಲಸದ ಕಡೆನೇ ಇತ್ತು, ರೊಟ್ಟಿ ಮಾಡೋದ್ರ ಕಡೆ. ನಸು ಮುನುಸಿನಿಂದ ದೇವ ಮಲ್ಲಮ್ಮ, ಸಿದ್ಧ ನಿನ್ನದು ಯಾವಾಗಲೂ ಅತಿ ನೋಡಪ್ಪ, ಏನಾದರೂ ಒಂದು ಹೇಳಿದರೆ ಸಾಕು, ಅದನ್ನು ವರಿಗೆ ಹಚ್ಚೋ ತನಕ ನೀ ಬಿಡುದಿಲ್ಲ ನೋಡು. ರೊಟ್ಟಿಗೆ ನೀರು ಹಚ್ಚಿ ತಿರುವಿ ಹಾಕ್ಕೊಂತ ಸಿದ್ಧ ಎಳೆದಂಥ ಸೆರಗನ್ನು ತಲೆ ಮ್ಯಾಲ ಹೊತ್ತುಕೊಳತ್ತಿದ್ಲು. ಅಷ್ಟೊತ್ತಿಗೆ ಅಂದ್ರೆ ಮತ್ತು ಮತ್ತು ನಾ ಏನು ಹೇಳಿದೆ ನಿನಗೆ ಅಂತ ಸಿದ್ಧ ಬಾಲಕರಂತಿದ್ರು. ಅಷ್ಟನುಗುಡ್ದ ಒಳಗಿದ್ದಂತಹ ಮಗ ಹೊರಗಿದ್ದವ ಓಡ್ಕೊಂತ ಬಂದ, ಅವ್ವ ಅವ್ವ ನೋಡ್ಬಾ ಇಲ್ಲಿ, ನಮ್ಮ ಕಪಿಲೆ ಹಸು ಯವ್ವಾ ಬಾಬಿ, ಯವ್ವಾ ಬಾಬಿ ಅಂತಂದ. ಏನು ಅಂತಂದ್ಲು ದೇವಮಲ್ಲಮ್ಮ. ಕಪಿಲೆಯ ಕೆಚ್ಚಲು ತೊರೆ ಬಿಟ್ಟು ಹಾಲಿನ ಧಾರೆ ಕೆಳಗೆ ಸುರಿಯಾಕತ್ತೈತಿ ಬೇ, ಬೇಗ ಬಾ ಅಂತ ಸಿದ್ಧಾರೂಢರ ಅನ್ನ ಒದರಿಕೋತ ಬಂದ. ಆವಾಗ ದೇವಮಲ್ಲಮ್ಮಗೆ ಆಶ್ಚರ್ಯ, ಏನು ರೊಟ್ಟಿ ಮಾಡಾಕತ್ತಿದ್ಲು ಹಂಗೆ ಹಿಟ್ಟಿನ ಕೈಲಿನ ಹಂಚಿನಾಗ ರೊಟ್ಟಿ ಅಲ್ಲೇ ಬಿಟ್ಟು ಓಡ್ಕೊಂತ ಬಂದ ದನದ ಪಟ್ಟಿಗೆ ಒಳಗೆ ನೋಡ್ತಾನ. ಅಷ್ಟನ್ಗುಡ್ದ ಸಿದ್ಧ ಬಾಲಕರು ಏನು ಮಾಡಿಬಿಟ್ಟಿದ್ರಂದ್ರೆ, ಹಿತ್ತಲದೊಳಗೊಂದು ಒಣಗಿದ ನೀರ್ಲ ಗಿಡ ಇತ್ತು. ಆ ಗಿಡದ ತೊಂಗಿ ಮೇಲೆ ಹತ್ತಿ ಮ್ಯಾಲೆ ಕುಂತು ಬಿಟ್ಟಿದ್ರು. ದೇವಮಲ್ಲಮ್ಮ ಕಪಿಲೆ ಬಳಿಗೆ ಹೋಗಿ ನೋಡ್ತಾಳ, ದೊಡ್ಡ ಮಗ ಹೇಳಿದಂಗೆ ಮಾತು ಸತ್ಯವಾಗೈತಿ. ಕೆಚ್ಚಲ ದಪ್ಪಾಗಿ ತೊರಿ ಬಿಟ್ಟು ಹಾಲು ಸೋರಾಕತ್ತಾವ. ಆವಾಗ ದೊಡ್ಡದೊಂದು ಪಾತ್ರೆ ತೊಗೊಂಡು ಬಂದು ಇಟ್ಟು ದೇವಮಲ್ಲಮ್ಮ ಹಾಲು ಕರಿಯಾಕತ್ತಲ ನೋಡ್ರಿ. ನೊರೆ ಹಾಲು ಪಾತ್ರೆಯನ್ನು ತುಂಬಿತು. ಅವಳ ಹೃದಯ ಭಕ್ತಿಯಿಂದ ತುಂಬಿ ಹೋತು ನೋಡ್ರಿ. ನನ್ನ ಕಂದ ನಿಜವಾಗಿಯೂ ಸಾಮಾನ್ಯನಲ್ಲ, ಅವನಲ್ಲಿ ದೈವೀ ಶಕ್ತಿ ಜಾಗೃತವಾಗಿದೆ. ಬರಡು ಹಯನಹುದು ಹೌದು. ಬರಡು ಕಪಿಲೆ ಹಾಲಿಟ್ಲು. ದೇವಮಲ್ಲಮ್ಮ ಭಾವುಕಳಾದ್ಲು, ಕಣ್ಣಾಗ ನೀರು ಸುರಿಯಾಕತ್ತು. ಪ್ರೀತಿಯಿಂದ ಕಪಿಲೆಯನ್ನು ಮೈದಡವಿ, ತಾಯಿ ಕಾಮಧೇನುವೇ, ನೀನೇ ಧನ್ಯೆ, ನನ್ನ ಕಂದನಿಗಾಗಿ ಇನ್ನು ನೀನೇ ಹಾಲು ಕುಡಿಸು ಅಂತ ಹೇಳಿ ತನ್ನ ಸೀರೆ ಸೆರಗಿನಿಂದ ಕಣ್ಣು ಒರೆಸ್ಕೊಳಕತ್ತಾಳ. ಒಳಗೆ ಹೋಗಿ ನೋಡ್ತಾಳ, ರೊಟ್ಟಿ ಹೊತ್ತಿ ಹೋಗಿತ್ತು. ತವಿ ಕೆಳಗಿಳಿಸಿ ಹಾಲು ಕಾಯಿಸಿ ಸಿದ್ಧಾರೂಢರನ್ನು ಹುಡುಕಾಕತ್ತಾಳ. ಸಿದ್ಧ ಸಿದ್ಧ ಎಲ್ಲಿದೆಯಪ್ಪ ಕಂದ, ಬೇಗ ಬಾ, ಕಪಿಲೆ ಹಾಲು ಕೊಟ್ಟಾಳ, ಹಾಲು ಕುಡಿಯಂಕಿ ಅಂತ ಹೇಳಿ ಹುಡುಕ್ಯಾಡಕತ್ತಾಳ. ಎಲ್ಲೂ ಸಿದ್ಧಾರೂಢರು ಕಾಣಿಸ್ವಲ್ರು. ಹಿತ್ತಲ್ದಾಗ ಬಂದ ಸಿದ್ಧ ಚಿನ್ನ ಬಾರ್ಪ ಎಲ್ಲಿದಿ ಅಂತ ಹೇಳ್ಕಾರ ಕೂಗಾಕತ್ತಾಳ. ಆವಾಗ ಗಿಡದ ಮೇಲೆ ಇದ್ದಂತಹ ಸಿದ್ಧ ಬಾಲಕರು, ಯವ್ವ ಇಲ್ಲೇ ಅದನ್, ಇಗೋ ನಿನ್ನ ಮಡಿಲನ್ನು ಒಡ್ಡು, ನೀರ್ಲ ಹಣ್ಣನ್ನು ನಿನ್ನ ಉಡಿ ಒಳಗೆ ಒಗಿತೀನಿ, ಭಾಳ ದಿನದ ಮ್ಯಾಲ ಬಿಟ್ಟಂಥ ಈ ಹಣ್ಣುಗಳು ಭಾಳ ರುಚಿ ಅದಾವ ಬೇ ಅಂತ ಹೇಳ್ಕಾರ ಸಿದ್ಧ ಬಾಲಕರಂದರು. ಎಷ್ಟೋ ವರ್ಷನಿಂದ ಗಿಡ ಒಣಗಿ ಹೋಗಿತ್ರಿ. ಅಂಥ ಸಮಯದೊಳಗೆ ದೇವಮಲ್ಲಮ್ಮ ಏನು ಮಾತಾಡ್ಬೇಕು ತಿಳಿವಲ್ತು. ಗಿಡ ಹಸಿರಾಗೈತಿ, ನೀರ್ಲ ಹಣ್ಣು ಸುರಿದೈತಿ, ತಿಳಿಲಾರ್ದನ ತನ್ನ ಒಂದು ಸೀರೆಯ ಸೆರಗನ್ನು ಉಡಿಯನ್ನು ಒಡ್ಡಿದ್ಲು. ಉಡಿ ಒಡ್ಡುಗುಡ್ದ ಸಿದ್ಧ ಬಾಲಕರು ಆ ಒಂದು ನೀರ್ಲ ಹಣ್ಣಿನ ಟೊಂಗಿಯನ್ನು ಅಲ್ಲಾಡ್ಸಕತ್ತಾರ. ದೇವಮಲ್ಲಮ್ಮನ ಉಡಿಯೆಲ್ಲ ತುಂಬಿ ಹೋಗಿ ನೆಲ ತುಂಬ ನೀರ್ಲ ಹಣ್ಣು ಹಾಸಿಬಿಟ್ಟಿತ್ತು ನೋಡ್ರಿ. ಆವಾಗ ಒಮ್ಮೆ ನೀರ್ಲ ಗಿಡ ನೋಡ್ತಾಳ, ಒಮ್ಮೆ ಸಿದ್ಧ ಬಾಲಕರನ್ನು ನೋಡ್ತಾಳ. ಕೆಳಗಿಳಿದು ಬರೋದಷ್ಟ ತಡ ಬಾಲಕನನ್ನು ತನ್ನ ಮಗನನ್ನು ಗಟ್ಟಿಯಾಗಿ ಅಪ್ಪಿಕೊಂಡ ಮಗನ ತುಟಿ, ಬಾಯಿ, ಮೂಗು, ಕಣ್ಣು, ಕಿವಿ, ಕೈ, ನೆತ್ತಿ ಎಲ್ಲ ಸಾಕೆನಿಸುವ ಹಂಗೆ ಮುದ್ದು ಕೊಡಾಕತ್ತಾಳ. ತಾಯಿ ಅಷ್ಟು ದೊಡ್ಡ ಮಗನನ್ನು ಎತ್ತಿಕೊಂಡು, ಏಳು ವರ್ಷದ ಮಗನನ್ನು ಎತ್ತಿಕೊಂಡು ಮುದ್ದು ಕೊಡಾಕತ್ತಾಳ. ಬರಡು ಹಯನಾದದ್ದು, ಕೊರಡು ಕೊಣರಿದ್ದು ಮಗನ ಮಹಿಮೆಯೋ ಅಥವಾ ಮಂತ್ರದ ಮಹಿಮೆಯೋ ಅಂಥೇಳಿಕಾರ ಮನಸ್ಸಿನೊಳಗೆ ವಿಚಾರ ಮಾಡಕತ್ತಾಳ. ಅಂದ ಇಡೀ ದಿನ ಅದೇ ಸಂಭ್ರಾಂತಿಯೊಳಗೆ ದೇವಮಲ್ಲಮ್ಮ ಇದ್ಲಂತ ನೋಡ್ರಿ. ದೇವಲೋಕಕ್ಕೆ ಹೋಗಿ ಬಂದಂಥ ಅನುಭವ ದೇವಮಲ್ಲಮ್ಮಗ ಆಗಿತ್ತು. ಆ ಅಪರೂಪವಾದಂಥ ದೃಶ್ಯ ದೇವಮಲ್ಲಮ್ಮನ ಹೃದಯಕ್ಕೆ ಕಬ್ಬಿನ ಹಾಲೂಟಾತು. ಸಿದ್ಧನ ಸ್ನೇಹಿತರು ಎಲ್ಲರೂ ಬಂದ ತಮಗೆ ಸಾಕಾಗುವಷ್ಟು ತಿಂದ ಮನೆಗೆ ಚೀಲಗಂಟ್ಲೆ ನೀರ್ಲ ಹಣ್ಣು ತುಂಬಿಕೊಂಡು ಹೋದ್ರೂ ಸಹಿತ ನೀರ್ಲ ಹಣ್ಣು ಹಂಗೆ ಉಳ್ದವು. ಎಂಥ ಒಂದು ಮಹಿಮೆ, ಎಂಥ ಒಂದು ಅಗಾಧವಾದಂಥ ಶಕ್ತಿ! ನಿಜವಾಗಿಯೂ ಸಹಿತ ಸಾಕ್ಷಾತ್ ಶಿವಾನನ ಸಿದ್ಧಾರೂಢರ ರೂಪದಿಂದ ಭೂಮಿಗೆ ಇಳಿದು ಬಂದಿದ್ದು ಸತ್ಯವಾಗಿತ್ತು. ಸಿದ್ಧಾರೂಢರು ಗಜದಂಡ ಮಹಾಸ್ವಾಮಿಗಳ ಒಂದು ಪೂರ್ಣವಾದಂಥ ಕೃಪೆ ಸಂಪಾದಿಸಿಕೊಂಡು ಸಿದ್ಧಾರೂಢರ ಆಗಿ ಹೊರಗೆ ಬೀಳೋಕ್ಕಿಂತ ಪೂರ್ವದಲ್ಲಿ ಇಷ್ಟಲಿಂಗ ಪೂಜೆಯನ್ನು ಭಾಳ ಮನಮುಟ್ಟಿ ಮಾಡ್ತಿದ್ರು. ಯಾವ ರೀತಿ ತಮ್ಮ ಇಷ್ಟಲಿಂಗ ಪೂಜೆಯನ್ನು ಮಾಡ್ತಿದ್ರು, ಅವರ ಭಾವ ಹೆಂಗಿತ್ತು ಅಂತ ಹೇಳಿಕಾರ ಮುಂದಿನ ಭಾಗದೊಳಗೆ ನಾವು ತಿಳಿದು ಧನ್ಯರಾಗೋಣ.